ಓಕೆ
ಮುದ್ ಮತ್ತೆ ಈ ಕಡೆ ಒಂದು ಜಾಗದಲ್ಲಿ ಐತೆ.
ಇಲ್ಲಿ ಇಲ್ಲಿ ಒಂದು ಮರ ಇತ್ತು ಸ್ವಾಮಿ,
ಓಕೆ ಹಾಂ
ಆ ವಿಗ್ರಹ ಏನೈತೆ, ಭಕ್ತರು ಬಂದು ಶನಿ ಶಿಂಗ್ಣಾಪುರದಲ್ಲಿ ಯಾವ ರೀತಿ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಾರೋ, ಕಪ್ಪು ವಸ್ತ್ರಗಳನ್ನು ಹಾಕಿ ಮೈ ಮೇಲೆ ಬಟ್ಟೆ ಇಲ್ಲದೆ ಅದೇ ಭಯ ಭಕ್ತಿಯಿಂದ ಆಗಬೇಕು.
ಹ್ಞೂ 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 ಹ್ಞೂ
ಮುಂದೆ ಕ್ಷೇತ್ರ ಆಯ್ತದೆ, ಉದು ಪ್ರವೇಶ ಆಗಬೇಕಂತ ನಿಲ್ತದೆ, ಅದಕ್ಕೆ ದಾರಿ ಕೊಡ್ತೀನಿ, ಆ ಪ್ರಕಾರ ನಡ್ಸ್ಕೊಂಡು ಹೋಗಿ ಅಂತೇಳಿ ಇಲ್ಲೊಂದು ಆಜ್ಞೆ ಒಂದು ಮರ ಐತೆ, ಬುರ್ಗದ ಮರ, ಅಲ್ಲಿ ಆ ಆ ಮರ ಐತಲ್ಲ, ಆ ಪ್ರಕಾರ ಮೂರು ಅಲ್ಲಿ
ಹ್ಞೂ ಹ್ಞೂ ಓಕೆ ಹ್ಞೂ
ಅದೇ ತರ ಸೇಮ್ ಮರ ಇಲ್ಲಿತ್ತು ಸ್ವಾಮಿ.
ಅದ್ರೊಳಗಡೆ ತೆಗಿಬೇಕಾದ್ರೆ ಒಂದು ನಾಗರ ಒಂದು ಕೆರೆ ಐತೆ ಒಳಗಡೆ.
ಹಳೇ ಕಾಲದ ಮರ ಸ್ವಾಮಿ,
ಆಮೇಲೆ ಸ್ವಾಮಿ ಒಂದು ಮಾತು ಹೇಳಿದ್ರು ಸ್ವಾಮಿ, ಈಗ ನಾವು ಹೇಳ್ತಿದೀವಲ್ಲ ಈ ಮಾತು, ಈ ಸ್ಥಳದ ಮಾತು,
ಹಾಂ ಹಾಂ ಹಾಂ
ಹಳೇ ಕಾಲದ ಮರ ಅದು.
ದೇವಸ್ಥಾನ ಇರಲಿಲ್ಲ ಹೇಳ್ತೀನಿ ಕೇಳಿ, ವಿಗ್ರಹನೂ ಕೂಡ ಇರಲಿಲ್ಲ.
ಓಕೆ ಓಕೆ ಕಳಸ.
ಅವಾಗ ಇದ್ದಿದ್ದು ಬರೀ ಒಂದು ಕಳಸ. ಒಂದು ರಾತ್ರಿ ಸಮಯ ಒಂದು ಹನ್ನೆರಡು ಆಗಿತ್ತೇನೋ, ಸ್ವಾಮಿ ನಾನು ಆ ಸ್ಥಳದಲ್ಲಿ ಬರ್ತೀನಿ ನಡ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ತಾರಿ ಮರದ ಹತ್ರ ಬಂದ್ರು ಸ್ವಾಮಿ, ಬಂದು ಬಂದು ಇಲ್ಲಿ ನಿಂತ್ಕೊಂಡು ಪ್ರಶ್ನೆ ಕೊಟ್ರ ಮಾತನ್ನ, ಈ ಸ್ಥಳದಲ್ಲೇ ಆಗ್ಬೇಕು.
ಹ್ಞೂ ಹ್ಞೂ
ಅದೇ ದೇವಸ್ಥಾನ ಇಲ್ಲ ಏನೂ ಇಲ್ಲ, ಇನ್ನು ದೇವಸ್ಥಾನಕ್ಕೂ ಕೂಡ ಸ್ವಾಮಿ ಪ್ರಶ್ನೆ ಕೊಟ್ಟಿರಲಿಲ್ಲ.
ಏನೂ ಇರಲಿಲ್ಲ ಗುರುಗಳು, ಏನೋ ದೇವಸ್ಥಾನ ಮಾಡಿರಲಿಲ್ಲ.
ಈ ಸ್ಥಳದಲ್ಲಿ ನನ್ನ ಮೂಲ ಸ್ಥಾನದಲ್ಲಿ ಯಾವ ರೀತಿ ಇದೀನೋ ಅದೊಂದು ಶಿಲಭಾಗ ಇಟ್ಟು ಯಾವಾಗಲೂ ಎಣ್ಣೆ ಮಜ್ಜನ ನಡಿಬೇಕು ನನಗೆ ಅಂತ ಹೇಳಿ ಸ್ವಾಮಿ ಇಲ್ಲೊಂದು ಜಾಗ.
ಹ್ಞೂ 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 ಓಹೋ ಹೋ ಹೋ ಓಕೆ ಹಾಂ
ಆಗ ಮರ ತೆಗೆದಾಗ ಅಲ್ಲಿ ಒಂದು ಕ್ಯಾರ್ಯಾವು ಒಂದು ಮತ್ತೆ ನಾಗಾವು ನಾಗರಾವ್
ಕೆರೆ ಹಾವು ಮತ್ತು ನಾಗರಾವು, ಲಕ್ಷ್ಮೀ ಸಂಕೇತ,
ನಾಗರ ಎರಡು ಒಳಗಡೆ ಇದ್ರು ಗುರು.
ಹಾ ಇಲ್ಲಿ ಇತ್ತು ಆಗ.
ಲಕ್ಷ್ಮೀ ಸಂಕೇತ.
ಆಗ ಅದನ್ನ ಸುತ್ತ ಇಷ್ಟು ಅಗಲಕ್ಕೂ ಇದಾಗಿತ್ತಲ್ಲ, ಆಗ ದೇವಸ್ಥಾನ ಮಾಡೋ ಮುಂದಾರದಲ್ಲಿ ಅದನ್ನ ತೆಗಿಬೇಕಾಯ್ತು,
ಓಕೆ, ಈಗ ಈ ಕ್ಷೇತ್ರದಲ್ಲಿ ಶನಿ ಶಿಂಗಾಪುರ ಹೇಗೆ ನಡೆಯುತ್ತಾ ಹಾಗೆ ನಡೆಸ್ತೀನಿ ಅಂತ ಹೇಳಿ ಆಜ್ಞೆ
ಭಗವಂತನ ಆಜ್ಞೆ ಆಗಿದೆ.
ಆಜ್ಞೆ ಇದೆ.
ಆಗಿದೆ.
ಹ್ಮ್.
ಬನ್ನಿ ನೋಡೋಣ, ನಮ್ಮ ಕಣ್ಣಾರೆ ನಾವು ಕೂಡ ನೋಡೋಣ. ಹಾ
ನಂತರ ಈಗ ಹೋಯ್ತಾ ಇರೋದು ಚೌಡಮ್ಮನವರು.
ಹ್ಮ್ ಈಗ ಹೋಗ್ತಾರೆ ಅಂತದ್ದು ಚೌಡಮ್ಮ.
ಇಲ್ಲ ಗುರುಗಳೇ, ನನಗೇನು ಆಜ್ಞೆ ಆಯಿತು ಅಂದರೆ ಇವ್ರ ಮನೆಗೆ ಹೋಗಿದೆ.
ಹಾ ಚೌಡಮ್ಮ.
ಹಾ,
ಇವರು ಮೂಲತಃ ಸಿಗಂದೂರು ಚೌಡೇಶ್ವರಿ ಅಮ್ಮನವ್ರ ಆರಾಧಕರು.
ಸಿಗಂದೂರು ಚೌಡೇಶ್ವರಿ ಆರಾಧಕರವರು.
ನಾವು ನಾವು ಆಗ್ಲಿಂದನೂ
ಆರಾಧಕರು.
ಹಾ, ಒಳ್ಳೇದು.
ಅಮ್ಮನವ್ರು.
ಹಾ ಹ್ಮ್
ಅಲ್ಲಿಗೆ ಒಂದ್ಸಲ ಹೋದಾಗ ಓಡಾಡಂತೆ ಮಲಗಿದ್ದಾನೆ ಇವ್ರ ಮನೇಲಿ, ಓಡಾಡೋ ರೀತಿ ಫೀಲ್ ಆಗ್ತಿತ್ತು.
ಹ್ಮ್ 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 ಹಾ
ಕೇಳಿದೆ, ಅಮ್ಮನವ್ರು ಪೂಜೆ ಮಾಡ್ತೀವಿ ಈ ಥರ ಆಗುತ್ತೆ ಅಂತ ಹೇಳಿದ್ರು ನನಗೆ.
ಹ್ಮ್
ಆಗ ನಾನು ಕೇಳಿದೆ, ನಾನು ಒಂದ್ಸತಿ ನೋಡ್ಬೋದು ಅಂತ.
ಹ್ಮ್
ಸ್ವಲ್ಪ ಹೊತ್ತು ಅಲ್ಲೇ ಕೂತ್ ಕೇ ಕರೆದೆ, ದರ್ಶನ ಕೊಟ್ಟು
ಹ್ಮ್ ಹ್ಮ್
ಆ ಬ್ಯಾಗ್ ಇಟ್ಕೊಡಿ,
ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ಬಂದು ಈ
ಹ್ಮ್
ಆ ಬ್ಯಾಗ್ ಬ್ಯಾಗ್ ಆ ಬಾಟ್ಲು ಬ್ಯಾಗು
ಕಡೆ ಬಲ್ಲೆ ಕಡೆ ದೊಡ್ಡ ಮೇಲೆ ಕೂತ್ಕೊಂಡ್ರು.
ಹ್ಮ್
ಫುಲ್ಲು ಕಪ್ಪು ರೂಪದಲ್ಲಿ
ಬಾಟ್ಲು ಬ್ಯಾಗ್
ಹಾ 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 ತಾಯಿ ಜಗನ್ಮಾತಾ ಶಕ್ತಿ.
ಬಂದು ಕೂತ್ಕೊಂಡು ದರ್ಶನ ಕೊಟ್ಟರು.
ಓಕೆ
ನಿನ್ನ ಭಕ್ತಿಗೆ ಮೆಚ್ಚಿದ್ದೀನಿ, ನಿನ್ನ ಜಾಗದಲ್ಲಿ ನಾನು ಕೂತ್ಕೊತೀನಿ, ಜಾಗ ಕೊಡು ಅಂತ.
ಓಕೆ
ನಾನು ಕೇಳಿದೆ, ಎಲ್ಲಿ ಮಾಡಲಿ, ನಮಗೇನೋ ದಾರಿ ಗೊತ್ತಿಲ್ಲ ಅಂತ ಆಜ್ಞೆ ಮಾಡಿದಾಗ ಅಲ್ಲಿ ಬೇವಿನ ಮರ ಐತೆ, ಇವ್ರು
ಹ್ಮ್ ಹ್ಮ್
ತುಳಸಿ ಹತ್ರ ಬಟ್ಟೆ
ಆಜ್ಞೆ ಕೊಟ್ಟರು.
ಓಕೆ
ಅಲ್ಲಿ ಬೇವಿನ ಮರ ಐತೆ, ಅಲ್ಲಿ ಅಮ್ಮ ಬಂದು ಕೂತ್ಕೋತಾಳಂತೆ
ಬಟ್ಟೆ ಬಟ್ಟೆ ಸ್ವಾಮಿ,
ಹ್ಮ್ ಹ್ಮ್
ಅಂತೇಳಿ.
ತುಳಸಿ ಹತ್ರ.
ಆಗ ಹೇಳಿದ್ರು ದಕ್ಷಿಣ ಕಾಳಿಯಾಗಿ ಕೂರ್ತೀನಿ ಇಲ್ಲಿ, ನನಗೆ ಜಾಗ ಕೊಡಿ ಅಂದಾಗ ಅಮ್ಮನವ್ರಿಗೆ ಎಲ್ಲಿ ಬೇಕು ಅಂತ ಕೂತ್ಕೊಂಡಾಗ ಒಂದು ವಿಗ್ರಹ ಆಯ್ತು.
ಹ್ಮ್ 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 ಹ್ಮ್
ಅಮ್ಮನವ್ರು ಬಂದು ಅದೇ ಬಂದು ವಿಗ್ರಹನೇ ಬಂದು ಜಾಗ ತೋರಿಸ್ತಾರೆ, ಈ ಜಾಗದಲ್ಲಿ ನಾನು ಕೂರ್ತೀನಿ ಅಂತೇಳಿ.
ಓಹೋ ಹೋ ವಿಗ್ರಹ ಬಂದು ಜಾಗ ತೋರಿಸ್ತು.
ಅವತ್ತು ನಾನು ನಿಮ್ಗೊಂದು ಫೋಟೋ ತೋರಿಸ್ನಲ್ಲ ಸ್ವಾಮಿ, ನೀವು
ಹೌದು ಹೌದು
ಆ ವಿಗ್ರಹ
ಮೊಬೈಲಲ್ಲಿ ನಮಗೆ ಎಕ್ಸ್ಪ್ರೆಷನ್ ತೋರಿಸ್ ಆ ಅಮ್ಮನವ್ರು ಆ ಅಮ್ಮನವರು
ಹೌದು ಹೌದು ಅಮ್ಮನವರು. ಹೌದು. ಹ್ಮ್
ಅಮ್ಮನವ್ರು ಬಂದು ಜಾಗ ತೋರಿಸಿದಾಗ ಆಗ ಅಲ್ಲಿಂದ ಅವತ್ತಿನ ಸ್ಟಾರ್ಟ್ ಪೂಜೆ ಸ್ಟಾರ್ಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇನ್ನು
ಅವಾಗ ಪ್ರತಿಯೊಂದು ಯೋಚನೆ ಮಾಡ್ತಾ ಹೋದೆ, ಒಂದೊಂದಾಗ ಒಂದೊಂದಾಗ ದಾರಿ ಆಗ್ತದೆ ಅಂದಾಗ ಏನೋ ದೊಡ್ಡ ಕ್ಷೇತ್ರ ಆಗಬೇಕೇನೋ, ನಮ್ಮ ಇದಂತ ಹಳ್ಳಿ ಸೇವೆ ಮಾಡಿ ಮಾಡೋಣ ಅಂತೇಳಿ ನಮ್ಗೆ ಗೊತ್ತಿರೋ ತಿಳಿದಿರೋ ಪ್ರಕಾರ ಒಂದೊಂದು ಸೇವೆಗಳನ್ನ ಮಾಡ್ಕೊಂಡು ಮತ್ತೆ ನಿಮ್ಮ ಹತ್ರಕ್ಕೆ
ಹ್ಮ್ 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 ಅಮ್ಮನವರು, ಚೌಡೇಶ್ವರಿ ಅಮ್ಮನವರು ಸ್ಥಾಪನೆ.
ಹಾಂ ಸ್ವಾಮಿ ಹಾಂ ಏನು ಕೇಳ್ತೀರೋ ಇಲ್ಲ ಅನ್ನಲ್ಲ.
ಹಾ, ಏನ್ ಕೇಳಿರೋ ನೆರವೇರಿಸ್ತಾಳೆ.
ಹ್ಞೂ ನೆರವೇರಿಸ್ತೀನಿ.
ಬಂದು ಕೈ ಮುಕ್ಕೊಂಡು ಹೋಗ್ಬಿಟ್ರೆ ಸಾಕು.
ಆಮೇಲೆ ಇನ್ನೊಂದು ಏನು ಅಂದರೆ ಸ್ವಾಮಿ, ಇಲ್ಲಿಗೆ ನಾವು ಯಾರೂ ಅಲ್ಲ, ನಾವು ಸೇವಕರಷ್ಟೇ ಈ ಸ್ಥಳಕ್ಕೆ.
ಹೌದು, ಸೇವಕರು. ಹೌದು.
ಇಲ್ಲ ಒಂದು ಸಂಬಂಧ ಇಲ್ಲ ಇವ್ರಿಗೂ ನಮಗೂ ಏನಿಲ್ಲ.
ಹಾ ಹಾ
ಈತ ಈ ಐದು ವರ್ಷದ ಹಿಂದಿನ ಕತೆ ಏನಂದ್ರೆ, ಈ ಅಮ್ಮನವ್ರ ದೃಷ್ಟಿಗೆ ನಾವು ಒಂದು ನಮ್ದೊಂದು ಆಪ್ಟಿಕಲ್ಸ್ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡ್ ಬರ್ಬೇಕಾದ್ರೆ
ಹ್ಮ್ ಹ್ಮ್
ಇಲ್ಲ,
ಬಸ್ಸಲ್ಲಿ ಇದೇ ತರ ಒಂದು ಸಣ್ಣ ಹುಡುಗ ನಮಗೆ ಬಂದು ಹಿಂಗ್ ತಟ್ಟಿ ಮಾತಾಡ್ಸಿ, ನಾನು ನಿಮಗೆ ಮೂರು ಪ್ರಶ್ನೆ ಹೇಳ್ತೀನಿ ಕೇಳ್ತೀರಾ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಸರಿ ಹೇಳಿ ಅಂದೆ.
ಹ್ಮ್ ಹ್ಮ್
ಅವ್ರು ಹೇಳಿದ ಮೂರೇ ಮಾತು, ಒಂದು, ನಿಮ್ಮ ಮನೆಯಿಂದ ಒಂದು ನುಗ್ಗೆ ಮರ ಇದೆ, ಅಲ್ಲೊಂದು ಕೆಟ್ಟದಿದೆ ತೆಗೆದು ಬಿಡಿ ಅಂದ್ರು.
ಹ್ಮ್ ಹ್ಮ್
ಎರಡನೇ ಮಾತು, ನಿಮ್ಮ ಮನೇಲಿ ಒಂದು ಸ್ವಾಮಿ ಕತೆ ಮಾಡಿಸಿ ಸ್ವಾಮಿ, ಒಳ್ಳೇದಾಗತ್ತೆ ನಿಮಗೆ.
ಓಕೆ.
ಮೂರನೇ ಮಾತು ಹೇಳಿದ್ದೆ ಈ ತಾಯಿ ಬಗ್ಗೆ.
ಹ್ಮ್. ತಾಯಿ ಚೌಡೇಶ್ವರಿ ಬಗ್ಗೆ
ನೀವು ನೀವು ಆರಾಧನೆ ಮಾಡ್ತಿದ್ದೀರಲ್ಲ ಆ ಚೌಡೇಶ್ವರಿ ನಿಮ್ಮ ಮೈ ಮೇಲೆ ಬರ್ತಾರ್ಕಣಂತ ಹೋಗಿ ಇನ್ಮೇಲೆ ನಿಮಗೆ
ನೋಡಿರಿ, ನೀವು ಸೈನ್ಸ್ ಸ್ಟೂಡೆಂಟು, ವೈದ್ಯರು ತಾವು.
ಇದು ನಾವು ಈಗ ಅಫ್ತಾಲ್ಮಿಕ್ ಟೆಕ್ನಿಷಿಯನ್, ನೇತ್ರಾಧಿಕಾರಿ, ಅಫ್ತಾಲ್ಮಿಕ್ ಟೆಕ್ನಿಷಿಯನ್.
ಹಾ ನೋಡಿ,
ನಮ್ಗೆ ಇವೆಲ್ಲ ನಂಬಂಗಿಲ್ಲ, ಏ ಸ್ವಾಮಿ ಶರಣು ಇವೆಲ್ಲ ಆಗತ್ತಾ ಅಂತ ನಾವು.
ಹೌದು. ಹ್ಮ್
ಆದರೆ ಸ್ವಾಮಿ ದೃಷ್ಟಿ ಏನಾಗೋಯ್ತು ಅಂದರೆ ಇಲ್ಲಿಗೆ ಬಂದು ನಾವು ಬಹಳ ಪರೀಕ್ಷೆ ಮಾಡಿದ್ವು ದೇವ್ರನ್ನ.
ಹ್ಮ್.
ಯಾಕೆಂದ್ರೆ ನಾನು ದೇವ್ರನ್ನ ನಂಬ್ತೀನಿ, ಆದರೆ ಸ್ವಾಮಿ ಮೈ ಮೇಲೆ ದೇವ್ರು
ಹೌದು.
ಮೂಢನಂಬಿಕೆಗಳಿಗೆಲ್ಲ ಇದಾಗಬಾರ್ದು ಅಂತೇಳಿ ಇದು
ಬರ್ತಾರ ಸ್ವಾಮಿ?
ಅಂದ್ರೆ
ಮಾಡಿದ್ರು
ಹಾಂ,
ಮೂಢನಂಬಿಕೆನೇ ಬೇರೆ, ನಂಬಿಕೆನೇ ಬೇರೆ.
ಅಂತಲ್ಲ.
ಆಗ ನಾವೇ ನಂಬಲಿಲ್ಲ.
ಇವರು ಇದನ್ನ ಮಾಡಕ್ ಹೋದಾಗ
ಇದು ಪೂರ್ಣ ನಂಬಿಕೆ.
ಹೌದು
ಮೂಢನಂಬಿಕೆ ಯಾವ್ದು ಗೊತ್ತಾ? ಅದು ವ್ಯಭಿಚಾರವೇ ಮೂಢನಂಬಿಕೆ, ನಂಬಿಕೆನೇ ಬೇರೆ.
ಹೌದು ಸ್ವಾಮಿ. ಪ್ರಥಮವಾಗಿ ನಾವು ಬಂದಾಗ ಇವ್ರ ಮನೇಲಿ ದೇವ್ರು ಬರ್ತಿತ್ತು ಸ್ವಾಮಿ ಗದ್ಗೆಲಿ.
ಇವರು ತುಂಬಾ ಪರೀಕ್ಷೆಗಳನ್ನ ಕೇಳಿದ್ರು. ಒಂದು
ಹ್ಮ್ ಹ್ಮ್
ನಾವನ್ನೋರು ದೇವ್ರ ಪೂಜೆ ಮಾಡಬೇಕು,
ಹಳೆ ಗದಿಗೆ ಮೂಲ ಇದೆ ಇವರು.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಆಡಬಾರ್ದು ಸ್ವಾಮಿ ಅನ್ನೋರು. ನಮಗೆ ಪ್ರಶ್ನೆ ಇಲ್ಲ ಸ್ವಾಮಿ, ನೂರಾರು ಮಂದಿ ಪ್ರಶ್ನೆ ಆಗೋದು. ನಾವು ಹೋಗಿ ಮುಂದೆ ಕೂತ್ಕೊಂಡ್ರೆ ಸ್ವಾಮಿ ನಿಂತೋಗೋರು.
ಹಾ ಹಾ ಹಾ.
ಒಂದು ವಾರ, ಎರಡು ವಾರ, ಮೂರು ವಾರ, ಒಂಬತ್ತನೇ ವಾರದಲ್ಲಿ ಬರುವಾಗ ಏನ್ ಅನ್ಕೊಂಡ್ ಬಂದು ಅಂದ್ರೆ, ನೀವು ಬಂದ್ರಲ್ಲ ಹಂಗೆ, ಅಯ್ಯೋ ಪರಮಾತ್ಮ ಇವತ್ತು ನನ್ನ ಕರೆದು ನೀವು ಪ್ರಶ್ನೆ ಕೊಟ್ಬಿಟ್ರೆ ಸಾಕಲ್ಲಪ್ಪ ಅಂದು.
ಹ್ಮ್ ಹ್ಮ್
ಸ್ವಾಮಿ ಬಂದು ಒಂದೇ ಮಾತಂದ್ರು, ಒಂಬತ್ತು ವಾರ ನೀನ್ ನನ್ನ ಪರೀಕ್ಷೆ ಮಾಡಿದೆ, ನೀನು ಬದುಕಿರೋ ಗಂಟ ನಾನು ನಿನ್ ಪರೀಕ್ಷೆ ಮಾಡ್ತೀನಿ ಹೋಗು ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಅವತ್ತು ಈ ಜಾಗ ಬಂದವರು ಇವತ್ತುವರೆಗೂ ಇಲ್ಲೇ ಇದ್ದಾರೆ.
ಹಾಗಂದ್ರು ಸ್ವಾಮಿ.
ಇಲ್ಲೇ ಇದ್ದಾರೆ.
ಅವತ್ತೇ ಸ್ವಾಮಿ, ಅವತ್ತು ಈ ಸ್ಥಳಕ್ಕೆ ಬಂದವರು ಇವತ್ತುವರೆಗೂ ಕೂಡ ಎಲ್ಲಾ ಬಂದವರೆಲ್ಲ ಹೋದ್ರು, ಆದ್ರೆ ನಾವು ಮಾತ್ರ ಹೋಗಿಲ್ಲ. ಯಾಕೆಂದ್ರೆ ಅವತ್ತು ಸ್ವಾಮಿಗೆ ಒಂದು ಮಾತು ಕೊಟ್ಟು, ಸ್ವಾಮಿ ಅಂದ್ರು, ಏ ನಾನು ನಿನ್ ಜೊತೆಲಿ ಇರ್ತೀನಿ, ನೀನ್ ನನ್ನ ನಡ್ಸ್ಕೊಂಡು ಹೋಯ್ತೀಯೇನೋ ಅಂದ್ರು. ನಾವು ಸ್ವಾಮಿ ನಮ್ಮ ಜೊತೆಲಿದ್ದ ನಡ್ಸಕ್ಕೇನು, ಹ್ಞೂ ಸ್ವಾಮಿ ನಡ್ಸ್ಕೊಂಡು ಹೋಯ್ತೀನಿ ಅಂದ್ರು. ಆಗ ಅಮ್ಮನವ್ರು ಬಂದ್ರು. ಅಮ್ಮನವ್ರು ಬಂದಂದ್ರು, ಏನೇ ಆದ್ರೂ ಈ ಸ್ಥ ಈ ಸ್ಥಳಕ್ಕೆ ಕ್ಷೇತ್ರ ಪಾಲಕಿ ಅಂತ ನಾನು ಅವಳನ್ನ ಬಿಟ್ಟಿರ್ತೀನಿ ಕಣೋ ಅಂತ ಹೇಳಿ ಸ್ವಾಮಿ ಅಂದ್ರು.
ಈಗ ಈ ಕ್ಷೇತ್ರಕ್ಕೆ ಕ್ಷೇತ್ರ ಪಾಲಕಿಯೇ ಚೌಡೇಶ್ವರಿ.
ಕ್ಷೇತ್ರ ಪಾಲಕಿ ಚೌಡಮ್ಮ, ಚೌಡೇಶ್ವರಿ.
ಚೌಡೇಶ್ವರಿ
ಓಕೆ ಓಕೆ. ಹಾ, ತುಂಬಾ ಹ್ಮ್ ಹ್ಮ್
ಗ್ರಾಮನ ಒಂದುಗೂಡಿಸಿ, ಗ್ರಾಮನ ಬಡ್ದು ಅವ್ರನ್ನೆಲ್ಲರನ್ನೂ ಒಗ್ಗೂಡಿಸಿ ಮಾಡಿದವಳು ಚೌಡಮ್ಮ.
ಗ್ರಾಮ ಒಗ್ಗೂಡಿಸಿ ನನ್ನ ಮೆರವಣಿಗೆ ಅಮ್ಮನವ್ರ ಆಜ್ಞೆಯಾಗಿ.
ಚೌಡಮ್ಮನವರು. ಒಳ್ಳೇದು ಒಳ್ಳೇದು ಒಳ್ಳೇದು. ನೋಡಿ ವೀಕ್ಷಕರೇ, ಈಗ ಭಕ್ತಿಗೆ ಮಿಗಿಲಾದ್ದು ಯಾವುದೂ ಇಲ್ಲ. ಮತ್ತೆ ದೇ ದೈವ ಒಂದು ಕುಟುಂಬಕ್ಕೆ ಒಲದ್ರೆ ಎಷ್ಟು ತಲೆಮಾರಾದ್ರೂ ಕೂಡ ಆ ಕುಟುಂಬವನ್ನ ಆ ದೈವ ಬಿಡಲ್ಲ. ಮುಂದೆ ಮುಂದೊಂದು ದಿನ ಆ ಆ ಕುಟುಂಬಕ್ಕೆ ಆ ದೈವಕ್ಕೆ ಮೀಸಲಾಗಿ ಒಂದು ಶಿಶುವನ್ನ ಉದ್ಭವ ಮಾಡ್ಕೊಂಡು ಆ ಶಿಶುವನ್ನ ಅದಕ್ಕೆ ಪೂಜಾರ್ಕಿಗೆ ತಗೊಂಡು ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುತ್ತೆ, ಆ ಕ್ಷೇತ್ರ ಆ ಶಿಶುವಿನಿಂದ ಅಭಿವೃದ್ಧಿ ಆಗತ್ತೆ ಅನ್ನೋಂಥದ್ದು ಒಂದು ಬಹಳವಾದಂಥ ಉದಾಹರಣೆ ಇದಾಗಿರುತ್ತೆ ವೀಕ್ಷಕರೇ.
ಉದಾಹರಣೆ ಉದಾಹರಣೆ
ನೋಡಿ, ಈ ಕ್ಷೇತ್ರದ ಈ ಈ ಕ್ಷೇತ್ರಕ್ಕೆ ಇವರು ಶಿಶು ಮಗು, ನಾವು ಪೂಜಾರರು ಅನ್ನೋದ್ಕಿನ್ನಲೂ ಶಿಶು ಮಗು ಈ ಕ್ಷೇತ್ರಕ್ಕೆ, ಈ ಕ್ಷೇತ್ರದ ಬಸವ ಅಂತ ಹೇಳ್ಬೋದು ನಾವು.
ಹೌದು
ಹೌದು ಸರ್.
ಬಸವ ಅಂತ ಅಂದ್ರೆ ಅದು ದೊಡ್ಡ ಮಾತದು, ಬಸವ ಅಂತ ಹೇಳ್ಬೋದು.
ಹೌದು ಹೌದು.
ಇವ್ರ ಚರಿತ್ರೆ ಬೇರೆನೇ ಇದೆ. ಈ ಚರಿತ್ರೆನ ನಾನು ನಿಮ್ಮ ಮುಂದೆ ನಾನು ಮತ್ತೆ ನಾನು ವಿಚಾರ ಪಡಿಸ್ತೀನಿ ವೀಕ್ಷಕರೇ. ಬನ್ನಿ.
ನೋಡಿ ಈಗಲೂ ಬಂದ.